ನೀವು ಏನು ಬೇಕಾದರೂ ಮಾಡಿ, ಕ್ರಿಯೇಟಿವ್ ಆಗಿ ಮಾಡಿ. ಇದು ಯಾರನ್ನ ಏನು ನಿಮ್ಮ ಹತ್ರ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ ಯಾರೂ. Expressions. Yes, good morning. Sathish Kotari ಏನಣ್ಣ ಸಮಾಚಾರ?
ಹೇಳ್ಬೇಕು.
ಆಯಿತಾ ಒಂದು ತಿಂಗಳು?
ನೀವು 1ನೇ ತಾರೀಕಿಗೆ.
ಹಾಂ ಹಾಂ.
1ನೇ ತಾರೀಕು.
ಎಸ್, ನಮ್ಮ ನೀಲಾಂಬರಿ, ನೀಲಿ ನೀಲಾಂಬರಿ ರೆಡಿ ಆಗಿದ್ದಾಳೆ. ಇವತ್ತು ಅನ್ಪ್ಲ್ಯಾನ್ ಟ್ರಿಪ್. ಇವತ್ತು ಟ್ರಿಪ್ ಅಂತಲ್ಲ, ಇದು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದೇಳೋಣ ಅನಿಸ್ತು ಇವತ್ತು. ನಮ್ಮ ಕ್ಯಾಮ್ರಾಗೆ ಇವತ್ತು ಒಂದು ಸ್ವಲ್ಪ ಖುಷಿ ಪಡ್ಸೋಣ ಅಂತೇಳಿ ನೋಡೋಣ. ಸ್ಮಾಲ್ ಚಿಕ್ಕಪೇಟೆವರೆಗೂ ಇಲ್ಲ ಒಂದು ಮಾರ್ಕೆಟ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ನೋಡಬೇಕು ಏನಾಗುತ್ತೆ. ಒಂದು ರೌಂಡು ನಮ್ಮ ಕ್ಯಾಮ್ರಾಗೆ ಒಂದು ಸ್ವಲ್ಪ ಕೆಲಸ ಕೊಡೋಣ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ರೆಡಿಯಾಗಿ ಇದ್ದೀನಿ. ಎಸ್, ನೋಡಿ, ಹೆಂಗಿದೆ ಫೇಸ್ ಎಕ್ಸ್ಪ್ರೆಷನ್ಸ್? ಎಲ್ಲ ಬ್ಯುಸಿ. ಯಾಕಂದರೆ ಅವ್ರದ್ದೊಂದು ಟೈಮಿಂಗ್ ಇರುತ್ತೆ. 7:45 8 ಗಂಟೆ ಆಗ್ತಾ ಬಂತು. ಈ ಮೂಮೆಂಟಲ್ಲಿ ಅವ್ರಿಗೆ ಟೋಟಲಾಗಿ ಸೇಲ್ ಜಾಸ್ತಿ ಆಗೋ ಟೈಮ್ ಅಲ್ವಾ, ಎಲ್ಲರೂ ಬ್ಯುಸಿಯಾಗಿರ್ತಾರೆ ಇವಾಗ. 100 ರೂಪಾಯಿ ಡಜನ ಬಂದೇ ರೀ, ಒಳಗೆ ಬರ್ತೀನಿ. ಡಜನ್ 100. ಅಯ್ಯಪ್ಪ, 10 ರೂಪಾಯಿ ಲೆಕ್ಕನಾ? 10, 100 ರೂಪಾಯಿಗೆ 12 ಲಿಂಬೆಹಣ್ಣು. 10, ಹಾಂ.
ತೆಂಗಿನಕಾಯಿ, ಲಿಂಬೆಹಣ್ಣು. ಅಕ್ಕ ಎಷ್ಟು ಡಜನ್ ಲಿಂಬೆಹಣ್ಣು? ಹಾಂ, 150 ಡಜನಾ? ಇಲ್ಲ ಜಾಸ್ತಿ ಇದೆ ಇದು ಲಿಂಬೆ, 150 ರೂಪಾಯಿ. ಹ್ಞೂ ನೋಡಿ ಇಲ್ಲಿ ಇನ್ನೊಂದು ಥರ ಕತೆ, ಫುಲ್ಲು ಹೂವು ಅದು ಇದೆಲ್ಲ ಸೇಲ್ ಮಾಡ್ತಾರೆ. ಬಾಳೆ ಎಲೆ ಇಲ್ಲಿ ಮಾತ್ರ ಅದು ಚಿಂದಿ ಗುರು, ಯಾವ ಐಟಮ್ ಸಿಗಲ್ಲ ಅಂತಿಲ್ಲ. ಸಖತ್ತಾಗಿದೆ ಬ್ರದರ್, ಡಿಸೈನ್ ಸೂಪರ್ ಆಗಿದೆ. ಹ್ಞೂ ನೋಡಿ ಇನ್ವೈಟು ಮಾಡ್ತಾರೆ, ಮ್ಯಾರೇಜ್ಗೆಲ್ಲ ಹಾಕ್ತಾರೆ ಆ ಥರ ಹೂಮಾಲೆ. ಅದು ಹೆಂಗಿದೆ? ಎಷ್ಟಣ್ಣ ಒಂದು ಮಾಲೆ? ಹ್ಞೂ ಒಂದೇ ಒಂದು ಎಷ್ಟು? ಹ್ಞೂ ಹ್ಞೂ ಈ ಮ್ಯಾರೇಜ್ ಯೂಸ್ ಮಾಡ್ತಾರೆ ಆ ಥರದ್ದಲ್ಲ, ದೇವ್ರಿಗೆ ಹಾಕ್ಬೋದಲ್ಲ? Thank you, thank you brother, ಬರ್ತೀನಿ ಇರಿ. ನಮ್ಮಂಥವ್ರು ನೋಡಿ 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 ಸುಸ್ತಾಗಿರ್ತಾರೆ. ಆಯ್ ಡೈಲಿ ನಮ್ಮಂಥವ್ರು ನೋಡಿ ನೋಡಿ ಸುಸ್ತಾಗಿರ್ತಾರೆ ಪಾಪ ಅವರು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬಂದಿರ್ತಾರೆ, ಎಲ್ಲ ಕೆಟ್ಟೋಗಿರುತ್ತೆ. ಸೈಡ್ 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 ಬನ್ನಿ ಬೈ. ಇಲ್ಲ ಆಂಟಿ, ಕುಡುಂಗ ಆಂಟಿ. ಒಳ್ಳೆ ಫೋಟೋಜೆನಿಕ್ ಫೇಸ್ ಮಿಸ್ ಐತೆ.
ಸೋಮಾಲೆ ಪ್ರೋಗ್ರಾಮ್ ಇದ್ರೆ ಹಾಕ್ಬೋದು ಗುರು. ಇವಾಗ ಏನು ಮಾಡೋದು ತೊಗೊಂಡೋಗಿ? ಒಂದೆರಡು ಒಳ್ಳೆ ಮಾಲೆ ತೊಗೊಂಡೋಣ, ಚಿಕ್ಕ ಚಿಕ್ಕದು. ಯಾರು ಗುರು ಅಜ್ಜಿಗೆ ಒಳ್ಳೆ ಡಿಮ್ಯಾಂಡ್ ಇದೆ, ಸೂಪರು. ಚೆನ್ನಾಗಿ ಬರ್ತಿದೆ ಅಜ್ಜಿ ಫೋಟೋ, ಒಂದು ತೆಗೋಣ ಅಂದ್ರೆ ಸಾಕ್ತಿಲ್ವೇ? ಗೋ ನಿನ್ನ ಕಣ್ಣು ಚೆನ್ನಾಗಿದೆ ಪುಟ್ಟ.
ನಿಮಗೆ ಕೆಲವೊಂದು ಮುಖಗಳನ್ನು ನೋಡಿದ ತಕ್ಷಣ ಮುಖನೇ ಹೇಳುತ್ತೆ ಫೋಟೋಜೆನಿಕ್ ಫೇಸ ಏನು ಅಂತೇಳಿ. ಅಲ್ಲಿ ಗೊತ್ತಾಗ್ಬಿಡುತ್ತೆ, ನಿಮ್ಗೆ ಬೇಡ ಅಂದ್ರೂ ಅಲ್ಲಿಗೆ ಅಟ್ರ್ಯಾಕ್ಟ್ ಆಗುತ್ತೆ. ನನ್ನ ಅನಿಸಿಕೆ. ಒಂದು ಇಬ್ಬರು ಜನ ಕ್ಯಾಪ್ಚರ್ ಮಾಡೋದಲ್ಲ ಫೀಲಿಂಗು. ನೋಡಿ ಅಜ್ಜಿ ಹೆಂಗಿದ್ದಾರೆ ನೋಡಿ. ಎಸ್, KR market ride ಇವತ್ತು. ನೋಡಿ, ತೆಗಿಲ್ಲ ಅಂದ್ರೆ ತೆಗೀರಿ ಅಂತ ಕೇಳ್ಕೊಂಡು ತೆಗೆದು ಬಿಟ್ರಲ್ವಾ. ನೋಡಿ ಅಮ್ಮ, ಚೆನ್ನಾಗಿದೆ, thanks. ತೆಗಿಲ್ಲ ಒಂದು ಫೋಟೋ. ಒಳ್ಳೆ ಕಲರ್ ಚೆನ್ನಾಗಿ ಬಂದಿದೆ ಎಲ್ಲ ಮಿಕ್ಸು. ಅಂದರೆ ಫೋಟೋಗ್ರಫಿ ಮಾಡ್ತೀವಲ್ಲ ಇಲ್ಲೆಲ್ಲ, ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರಲ್ಲ. ಅದನ್ನ ನೀವು ಅವರ ಭಾವನೆ ತಿಳ್ಕೋಬೇಕು. ಸುಮ್ಮನೆ ಕ್ಯಾಮ್ರಾ ಇದೆ ಅಂತೇಳಿ ನಾನು ಸ್ಟ್ರೀಟ್ ಫೋಟೋಗ್ರಾಫರ್ಸು ಆ ಫೋಟೋಗ್ರಾಫರು ಅಂತೇಳಿ ಎರ್ರ ಬಿರಿ ಅವ್ರು ಇವ್ರದ್ದು ಮಾಡೋಕೆ ಹೋದರೆ ಒದೇನೇ ತಿನ್ಬೇಕಾಗತ್ತೆ. ಯಾಕಂದರೆ ಏರಿಯಾಗ ನೀವು ಬಂದಿರೋ ಜಾಗ ಯಾರೋ ನಿಮ್ಮವ್ರು ಆಗಿರಲ್ಲ, ಅವ್ರವ್ರ ತಲೆ ಬಿಸಿಲು ಅವ್ರು ಇರ್ತಾರೆ. ಅದ್ರ ಮಧ್ಯೆ ಹೋಗಿ ನೀವು ಒಬ್ಬೊಬ್ರಿಗೆ ಫೋಟೋಗ್ರಫಿ ಅನ್ನೋ ಕಾನ್ಸೆಪ್ಟೇ, ಫೋಟೋಸ್ ಅನ್ನೋದು ಇಷ್ಟ ಇರಲ್ಲ. ಸೊ ಇದೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಎಲ್ಲೇ ಹೋಗಲಿ ಎಕ್ವಿಪ್ಮೆಂಟ್ ಇದೆ ಅಂದ ತಕ್ಷಣ ನಾವು ದೊಡ್ಡವರು ದೊಡ್ಡವರು ಅಂತೇಳಿ ತೋರಿಸ್ಕೋಬಾರ್ದು. ನಮ್ಮದೆಲ್ಲ ಎಕ್ವಿಪ್ಮೆಂಟ್ ಎಲ್ಲದೂ ಇದೆ. ಈ ನೇಮ್ ಮಾಡೋ ಚಟ ಇವಾಗ, ನೇಮ್ ನಾನು ಹಾಗೆ ಹಿಂಗೆ ನಾನೊಂದು ದೊಡ್ಡ, ಸೊ ಇದು ಎಲ್ಲರೂ ಹಾಳು ಮಾಡ್ತಾ ಇರೋದು. ನೀವು ಒಳ್ಳೆ ವರ್ಕ ಮಾಡಿ, ಒಳ್ಳೆ ಎಫರ್ಟ್ ಹಾಕಿ, ಬೇಡ ಅಂದ್ರೆ ನೇಮ್ ಬರುತ್ತೆ. ಬರೀ ನೇಮ್ ಮಾಡೋಕೆ ಹೋದರೆ ಏನೇ ಅಂದರೂ ನೇಮ್ ಅಲ್ಲ, ನೇಮು ಇಲ್ಲ ಫೇಮು ಇಲ್ಲ. ಕೆಲಸ ಫಸ್ಟು, ಆಮೇಲೆಲ್ಲ. ನೋಡಿದ್ರಲ್ಲ KR market life. ಬನ್ನಿ ದೇವಸ್ಥಾನದ ಒಂದು ಫೋಟೋ ತಗೊಂಬರೋಣ. ದೇವರೇ ಅಮ್ಮ ಅಮ್ಮ, ಇನ್ನೊಂದು ಕವರ್ ಬೇಕು, ಹಿಡ್ಕೊಳ್ಳಿ ಸ್ವಲ್ಪ. 200? ಇಂಥವ್ರ ಹತ್ರ ಬಾರ್ಗೇನಿಂಗ್ ಮಾಡಬಾರ್ದು ಗುರು. ಯಾಕಂದರೆ ತುಂಬ ತಗೋಬೇಕಾದ್ರೆ ಬಾರ್ಗೇನಿಂಗ್ ಮಾಡಿ, ನೋ ಪ್ರಾಬ್ಲಮ್. ಅಲ್ಲ ಅವ್ರು ಜಾಸ್ತಿ ಹೇಳ್ತಾರೋ ರೇಟ್ ಕಮ್ಮಿ ಹೇಳ್ತಾರೋ ಗೊತ್ತಿಲ್ಲ. ಈ ಥರ ಬಂದಾಗ ಆ್ಯಕ್ಚುಲಿ ಪಕ್ಕದಲ್ಲಿ ಕೇಳಿದ್ರೆ ಇರುತ್ತೆ, ಕಮ್ಮಿ ರೇಟಿಗೂ ಸಿಗುತ್ತೆ. ಏನಂತ ಹೇಳಿದ್ರೆ ಸಣ್ಣ ಸಣ್ಣ ಕಾಂಟ್ರಿಬ್ಯೂಟ್ ಎಲ್ಲಿ ಬೇಕಾದ್ರೆ ಆಗ್ಬೋದು ನಿಮ್ಮ ಕಡೆಯಿಂದ. ಸೊ ಹಾಗಾಗಿ ನೀನು ಕೇಳೋಕ್ಕೋಗಿಲ್ಲ ಜಾಸ್ತಿ ಹೆಚ್ಚು ಕಮ್ಮಿ. ದೇವ್ರಿಗೆ ಕೊಡಬೇಕಾದ್ರೆ ದೇವ್ರು ನಮ್ಗೆ ಮನಸ್ಸು ತೃಪ್ತಿಯಿಂದ ಕೊಟ್ಟಿರ್ತಾನೆ. ನಾವು ದೇವ್ರಿಗೆ ಕೊಡಬೇಕಾದ್ರೆ ಬಾರ್ಗೇನಿಂಗ್ ಮಾಡಿ ಯಾವತ್ತೂ ಕೊಡಬಾರ್ದು. <laughs> ನೀವು ಅದೇ ಹೋಲ್ಸೇಲಾಗಿ ತೊಗೊಳ್ಳೋಣ ಬನ್ನಿ ಹಬ್ಬದ ಟೈಮಲ್ಲೆಲ್ಲ, ಅವಾಗ ಬೇಕಾದರೆ ನೀವು ಕೇಳ್ಬೋದು ಡಿಸ್ಕೌಂಟ್ಸ್ ಎಲ್ಲ.
ನಮ್ದೆಲ್ಲ ಪಾಲಿಸಿ ಹಂಗೆಲ್ಲ ಗುರು, ಡಿಸ್ಕೌಂಟು ಕೇಳೋ ಜಾಗದಲ್ಲಿ ಕೇಳಲ್ಲ, ಕೇಳದಿರೋ ಕಡೆ ಜಾಗದಲ್ಲಿ ಕೇಳ್ತೀವಿ. ಯಾವ ಥರ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ ಹೋದರೆ ಡಿಸ್ಕೌಂಟ್ ಬಗ್ಗೆ ಮಾತಾಡಲ್ಲ, ಇಂಥ ಕಡೆ ಬಂದಾಗ ಡಿಸ್ಕೌಂಟ್ ಕೇಳ್ತೀವಿ. ಅದೇ ನಮ್ಮ ಮೆಂಟಾಲಿಟಿ, ಏನು ಮಾಡೋಕ್ಕಾಗಲ್ಲ. ಏನು ಮಾಡೋದಪ್ಪ, ಬೇಡ. KR market raid ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನಿಯರ್ ಬೈ KR market ಹತ್ರ ಯಾರು ಇರ್ತೀರಾ, ಫ್ರೀ ಇದ್ದಾಗ ಸಂಡೇ, ಇಲ್ಲ ಅಂದರೆ ಯಾವಾಗಾದರೂ ಓಕೆ, ನೀವು ಯಾವತ್ತೋ ಬಂದಿರ್ತೀರ, ಬಂದಿಲ್ಲ ಅಂದಿದ್ರೆ ಒನ್ ಟೈಮ್ ವಿಸಿಟ್ ಮಾಡಿ ಇಲ್ಲಿ. ಯಾಕಂದರೆ ಇಲ್ಲಿ ಕಷ್ಟಪಡೋ ಜನಗಳು, ಇಲ್ಲಿ ಬಿಸ್ನೆಸ್ ಮಾಡೋ ಸಣ್ಣ ಪುಟ್ಟ ವ್ಯಾಪಾರಿಗಳು, ಇವ್ರನ್ನೆಲ್ಲ ನೋಡಿದಾಗ ಅವರ ಮುಂದೆ ನಾವು ಮಾಡ್ತಿರೋ ಬಿಸ್ನೆಸ್ಗಳು, ನಾವು ಮಾಡ್ತಿರೋ ಇನ್ನೊಂದು, ನಾವು ಹಾಕ್ತಿರೋ ಎಫರ್ಟು, ನಾವು ಮಾಡ್ತಿರೋ ಕಂಪ್ನಿ ಕೆಲಸನೋ, ನಾವಿರೋ ಲೊಕೇಶನ್ಸು, ನಾವಿರೋ ವೆದರು, ನಾವಿರೋ ಪ್ಲೇಸು ಯಾವುದೂ ಅಲ್ಲ. ಅಂದರೆ ಇವ್ರದ್ದೇ ಒಂಥರ ಡಿಫ್ರೆಂಟ್ ಬಿಸ್ನೆಸ್ಗಳು ಎಲ್ಲ ಇದು ಮಾಡ್ತಾ ಇರ್ತಾರೆ, ಸಖತ್ ಎಫರ್ಟ್ ಹಾಕ್ತಾರೆ. ಸೊ ನಮ್ಮದೇ ಕಷ್ಟ ಅನ್ಕೋಬೋದು ನಾವು, ಬಟ್ ನಮ್ಮನ್ನೆಲ್ಲ ಕಂಪೇರ್ ಮಾಡಿದ್ರೆ ಇವ್ರದ್ದು ಇನ್ನೂ ಕಷ್ಟ. ಕಷ್ಟ ಅಂದರೆ ಗುರು, ಕಷ್ಟ ಅಂತ ಹೇಳಿದ ತಕ್ಷಣ ದುಡ್ಡು ಜೀವನನೇ ಅಲ್ಲ. ಈ ಬಿಸ್ನೆಸ್ ಎಲ್ಲ ತುಂಬ ಬೆಳೆ ಬೆಳಗ್ಗೆ ಬಂದು ಎದ್ದು ಬರೋದು ಅದೆಲ್ಲ ಇದೆಯಲ್ಲ, ದೊಡ್ಡ ಮ್ಯಾಟ್ರ್ ಅದಲ್ಲ, ದೊಡ್ಡ ವಿಷಯ. ಸೊ ಯಾರಾದರೂ ಇದ್ದರೆ ರೈಡ್ ಹಾಕ್ಬಿಡಿ ಮಾರ್ನಿಂಗು, ಸಖತ್ತಾಗಿರುತ್ತೆ, ವೆದರು ಚೆನ್ನಾಗಿರುತ್ತೆ. ಎಸ್, thank you ನನ್ನೆಲ್ಲ ಪ್ರೀತಿಯ, ಯಾಕಂದರೆ ಯೂಟ್ಯೂಬಲ್ಲಿ ಕಂಟಿನ್ಯೂ ಆಗಿ ವೀಡಿಯೋಸ್ ಹಾಕ್ತಿದ್ರೆ ಅಬ್ಸರ್ವ್ ಮಾಡಿದೆ ನಾನು, ಬೇರೇನಲ್ಲ, ಕಂಪ್ಯಾರಿಟಿವ್ಲಿ ಮೊದಲು. ಇವಾಗ ಯಾರ್ಯಾರೋ ಗೊತ್ತಿರಲ್ಲ ಪಾಪ, ನಮ್ಮ ವೀಡಿಯೋಸ್ ಕೆಲವೊಂದು ನೋಡಿ ಸುಮ್ಮನೆ ಅಪ್ಡೇಟ್ಗೆ ಸಬ್ಸ್ಕ್ರೈಬ್ ಆಗೋದು ಇದೆಲ್ಲ ಮಾಡ್ತಾರಲ್ಲ, ಖುಷಿ ಆಗುತ್ತೆ ಗುರು. ಯಾಕಂದ್ರೆ ನಾನು ತುಂಬ ಜನ ಇಲ್ಲ, ನನಗೆ ಈ ಕ್ರೇಜ್ ಎಲ್ಲ ಇಲ್ಲ, ಸೀರಿಯಸ್ ಹೇಳ್ತಿರೋದು, ಇದೆಲ್ಲ ಮಾಡ್ಬೇಕಂತೇಳಿ ಆ ಥರ ಚಟ ಇಲ್ಲ. ಈ ನೋಡ್ತೀವಲ್ಲ ಬೇರೆಯವರೆಲ್ಲ ಹಾಕೋದು, ನಾವು ಹಾಕೋದು, ಹೆಂಗಂತ ಹೇಳಿದ್ರೆ ಎಕ್ವಿಪ್ಮೆಂಟ್ ಇದ್ದಾಗ ಯೂಸ್ ಮಾಡ್ಕೊಂಬಿಡ್ಬೇಕು. ಇವಾಗ ಏನಾರು ಇವಾಗ ಮುಂದಿನ ಹೆಂಗಂತ ಹೇಳೋಕ್ಕಾಗಲ್ಲ, ಹೆಲ್ತ್ ಇಶ್ಯೂಸು ಮತ್ತೊಂದು ಇನ್ನೊಂದು, ಇವಾಗಿಂದ ಯಾವುದೂ ಗ್ಯಾರಂಟಿ ಇಲ್ಲ. ಇದ್ದಾಗ ಕೆಲಸ ಚೆನ್ನಾಗಿ ಮಾಡಬೇಕು. ಇನ್ನೊಂದು, ನಿಮ್ಮ ಕ್ರಿಯೇಟಿವಿಟಿ ಯಾರಪ್ಪನ ಸೊತ್ತು ಅಲ್ಲ, ಇದು ಮಾತ್ರ ನಂಬರ್ 1. ಏನಕ್ಕೆ ಹೇಳ್ತಾ ಇದ್ದೀನಂದರೆ, ನಿಮ್ಮ ಹತ್ರ ಕ್ರಿಯೇಟಿವಿಟಿ ಇದೆಯಾ? ನೀವು ಏನು ಬೇಕಾದರೂ ಮಾಡಿ, ಕ್ರಿಯೇಟಿವ್ ಆಗಿ ಮಾಡಿ. ಇದು ಯಾರನ್ನ ಏನು ನಿಮ್ಮ ಹತ್ರ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ, ಯಾರೂ ಏನೂ ಕಸ್ಕೊಳ್ಳೋಕ್ಕಾಗಲ್ಲ. ನಿಮ್ಮನ್ನು ನಮ್ಮ ಹತ್ರ ಕಳ್ತನ ಮಾಡೋಕ್ಕಾಗ್ದಿರೋ ಒಂದೇ ಒಂದು ವಿಷಯ ಅಂದರೆ ನಮ್ಮ ಕ್ರಿಯೇಟಿವಿಟಿ. ಸೊ ಹಾಗಾಗಿ ನಿಮ್ಮ ಹತ್ರ ಕ್ರಿಯೇಟಿವಿಟಿ ಇದೆಯಾ, ತುಂಬ ನೀಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿ, ಒಳ್ಳೆ ದಾರಿಲಿ ಯುಟಿಲೈಸ್ ಮಾಡ್ಕೊಳ್ಳಿ, 100% ಆಗುತ್ತೆ. ಹಂಗಂತೇಳಿ ಇನ್ನೊಬ್ಬರ ಜೊತೆ ಕಲ್ತ್ರ ಅವ್ರು ಯಾವತ್ತೂ ನಮ್ಮ ಗುರುಗಳೇ. ಅದು ಬಿಟ್ಟು ನಾವು ಇವತ್ತು ಅವ್ರು ಹೇಳ್ಕೊಟ್ಟಿದ್ದಾರೆ ಅವರಿಗೆ ತಿರುಮಂತ್ರ ಹೊಡಿಬಾರ್ದು ಯಾವತ್ತು. ಗುರುವಿನಿಗೆ ಏನೋ ಗುರುವಿಗೆ ಗುಲಾಮನಾಗಿರೋ ತನಕ ಅಂತ ಇದೆಯಲ್ಲ, ಅದು ಸಾಂಗೇ ಇದೆ. ಯಾಕಂದರೆ ಗುರು ಯಾವತ್ತಿದ್ರು ಗುರುನೇ. ಇದೆಲ್ಲ ಯಾವ ಲೆಕ್ಕ? ಈಗ ನಾನು ತಾನು ನನ್ನಿಂದನೇ ಅದೆಲ್ಲ ಸುಳ್ಳು. ನಾವೆಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯೂಟ್ಯೂಬೆಲ್ಲ ಇದು ಫೋಟೋಗ್ರಫಿ ಎಲ್ಲ ನಂಗೆ ಯಾರೂ ಹೇಳ್ಕೊಟ್ಟಿಲ್ಲ. ಅಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಮಾಡಿ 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 ಕಲ್ತಿರೋದು. ಇವತ್ತು ಡ್ರೋನು ಆಪ್ರೇಟಿಂಗ್ ಆಗಲಿ ಮತ್ತೊಂದಾಗಲಿ ಕ್ರಿಯೇಟಿವ್ ಆಗಿ ಹಾರಿಸೋದು ನಮ್ಮ ಕೆಲಸ. ಬಟ್ ಅದನ್ನ ಉಳಿಸ್ಕೋಬೇಕು. ಇಲ್ಲಿ ನೋಡಿ ನಮ್ಮ ಊರವ್ರು ಯಾರೋ ಇದ್ದಾರೆ ಕುಂದಾಪುರ ಕಡೆ, ಒಂದು ಟೀ ಕುಡ್ಕೊಂಡು ಹೋಗೋಣ. ಸೌಕರ್ಯ ಚಹಾ ಕೊಡಿ ಯಜಮಾನ್ರೆ, ಹೆಂಗಿದ್ರಿ? ಇಡ್ಲಿ ಬೇಡ ಬೇಡ, ಚಹಾ ಕೊಡಿ. ಹಾಂ, ಕಾಫಿ ತಾ. ಎಸ್.